ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
bengaluru ಲ್ಲಿ ನೀವೆಲ್ಲ ಹಲವಾರು ವಾಹನಗಳಲ್ಲಿ, ಹಲವಾರು ಆಟೋಗಳಲ್ಲಿ ಪ್ರಯಾಣ ಬೆಳೆಸಿರ್ತೀರ. ಆದ್ರೆ ಸೂಪರ್ ಸ್ಪೆಷಲ್ ವಿತ್ ಲಕ್ಸುರಿಯಸ್ ಆಟೋದಲ್ಲಿ ನೀವೇನಾದ್ರೂ ಪ್ರಯಾಣ ಬೆಳೆಸಿದ್ದೀರಾ? ಇಲ್ಲ ಅಲ್ವಾ? ಅಂತಹದ್ದೇ ಸ್ಪೆಷಲ್ ಆಗಿರುವಂತಹ ಆಟೋ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ಆಟೋ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ಗಳನ್ನ ನಾವು ನೋಡ್ಬೋದು. ಮೊದಲನೇದಾಗಿ ನಾವಿಲ್ಲಿ ಕಾಲಿಡೋಕ್ಕಿಂತ ಮುಂಚೆ ದೇವಸ್ಥಾನ ಇದ್ದಂಗೆ ಇದಕ್ಕೆ ಕೈ ಮುಕ್ಕೊಂಡು ಒಳಗಡೆ ಹೋಗುವಂಥದ್ದು. ಈ ದೇವ ನನ್ನ ದೇವಸ್ಥಾನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಅನ್ನುವಂಥದ್ದು ಮೊದಲನೇದಾಗಿ ನಮ್ಗೆ ಸ್ವಾಗತ ಕೋರುವಂಥದ್ದು. ಅದಾದ ಬಳಿಕ ದಿನ ಶುರುವಾಗೋದೇ ಸುದ್ದಿಗಳ ಮೂಲಕ. ಸೊ ಹಾಗಾಗಿ ಇಲ್ಲಿ ಎಲ್ಲ ಪ್ರತಿದಿನನೂ ಕೂಡ ಮೂರು ಲ್ಯಾಂಗ್ವೇಜ್ಗಳ ಪೇಪರ್ಗಳನ್ನ ನಾವು ನೋಡ್ಬೋದು. ಒಂದು ಕನ್ನಡ, ಇನ್ನೊಂದು ಇಂಗ್ಲಿಷ್, ಇನ್ನೊಂದು ತೆಲುಗು ಭಾಷೆಯ ಮೂರು ಪೇಪರ್ಸ್ಗಳನ್ನ ಪ್ರತಿದಿನ ಈ ಆಟೋ ರಾಜ ಅವರು ತರುವಂತಹದ್ದು. ಅದೇ ರೀತಿಯಾಗಿ ಆ, ಇಲ್ಲಿ ಪ್ರಯಾಣ ಬೆಳೆಸುವಂತಹ ಪ್ರಯಾಣಿಕರಿಗೆ ಎಲ್ಲ ರೀತಿಯಾದಂತಹ ಅನುಕೂಲ ಇರೋದ್ರಿಂದ ಸ್ಯಾನಿಟೈಸರ್ ಆಗಿರಬಹುದು, ವಾಟರ್ ಬಾಟಲ್ಸ್ಗಳಾಗಿರಬಹುದು, ಅದರ ಜೊತೆಗೆ ಆ, ಏನು ಆಟೋಲಿ ರೂಮ್ ಫ್ರೆಶ್ನರ್ಸ್ ಕೂಡ ಇವರು ಅಳವಡಿಕೆ ಮಾಡಿರುವಂತಹದ್ದು. ಅದ್ರ ಜೊತೆಗೆ ಮಳೆ ಬಂದಾಗ ನೀರು ಒಳಗಡೆ ಬರ್ದೇ ಇರ್ಲಿ ಅಂತ ಹೇಳಿ ಈ ರೀತಿಯಾಗಿ ಕವರ್ ಮಾಡೋದಕ್ಕೂ ಕೂಡ ಇಲ್ಲಿರುವಂತದ್ದು. ಇನ್ನೊಂದೇನು ಅಂತಂದ್ರೆ, ಅವರು ಮಿಲಿಟ್ರಿ ಆರ್ಮಿ ಆಗ್ಬೇಕು ಅನ್ನೋಂಥ ಆಸೆ ಇರೋದ್ರಿಂದ ಈ ರೀತಿಯಾದಂತಹ ಆ, ಆರ್ಮಿಯ ಬಟ್ಟೆಗಳನ್ನ ಹಾಕ್ಸಿದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿ ಇನ್ನೊಂದು ಸ್ಪೆಷಲ್ ಆಗಿ ನೋಡ್ಬೇಕಾಗಿರುವಂತದ್ದು ಏನು ಅಂತಂದ್ರೆ, ಪ್ರಯಾಣ ಬೆಳೆಸುವಂತಹ ಪ್ರಯಾಣಿಕರೇನಾದ್ರೂ ಊಟ ಮಾಡದೇ ಇದ್ರೆ ಅವರಿಗೆ ಅನುಕೂಲ ಆಗ್ಲಿ ಅನ್ನೋ ಕಾರಣದಿಂದಾಗಿ ಊಟಕ್ಕಂತಾನೆ, ಊಟಕ್ಕೆ ಕೂತ್ಕೊಳ್ಳೋಕೆ ಅಂತಾನೆ ಸಹಾಯ ಆಗ್ಲಿ ಅನ್ನೋ ಕಾರಣದಿಂದ ಈ ರೀತಿಯಾಗಿ ಮಾಡಿರುವಂಥದ್ದು. ಇದ್ರ ಜೊತೆಗೆ ಇನ್ನೊಂದೇನ್ ನೋಡಬಹುದು ಅಂತಂದ್ರೆ, ಇಲ್ಲಿದೆ ನೋಡ್ರಿ, sanitised vehicle and Indian music with Bluetooth with Bisleri water ಸಹ ನಾವು ಇಲ್ಲಿ ಸಿಗುತ್ತೆ. ಅಂಡ್ ವೈಫೈ ಕೂಡ ಸಿಗುತ್ತೆ. ನಮ್ಗೆ ಬೇಕಾದ್ರೆ ವೈಫೈ ಫ್ರೀಯಾಗಿ ಕೊಡ್ತಾರ್ರಿ. ಅಂಡ್ ಆಲ್ಸೋ ಆಮೇಲೆ ಪ್ರತಿದಿನದ ನ್ಯೂಸ್ ಪೇಪರ್ ಕೂಡ ನಾವು ಇಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಇಲ್ಲೊಂದು ಮೇನ್ ಗಮನಿಸ್ಬೇಕಾಗಿರುವಂತದ್ದು ಏನಂತಂದ್ರೆ, ಬೆಳಗಿನ ಜಾವ ನೀವೇನಾದ್ರೂ ಈ ಆಟೋದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರೆ ಮಿನಿಮಮ್ ಚಾರ್ಜು ಎರಡು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ. ಅಕಸ್ಮಾತ್ ನೀವೇನಾದ್ರೂ ಸಂಜೆ ಟ್ರಾವೆಲ್ ಮಾಡ್ಬೇಕು ಅಂತ ಇದ್ರೆ ಸಂಜೆ ಟೈಮಲ್ಲಿ, ನೈಟ್ ಟೈಮಲ್ಲಿ ನಲ್ವತ್ತೈದು ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ ಪ್ರಯಾಣ ಬೆಳೆಸುವಂತಹ ಪ್ರಯಾಣಿಕರು ಸಂತೋಷದಿಂದ ಇರ್ಲಿ ಅನ್ನೋ ಕಾರಣಕ್ಕೆ ನಾನು ನಿಮ್ಮೊಂದಿಗೆ ಸಂತೋಷದಿಂದ ಪ್ರಯಾಣ ಬೆಳೆಸುತ್ತೇನೆ, I will happy travel with you ಅನ್ನುವಂಥದ್ದು ಇಲ್ಲಿ ಮೇನ್ ಆಗಿ ಕಾಣ್ತಾ ಇರುವಂಥದ್ದು. ಅದ್ರ ಜೊತೆಗೆ ಏನ್ ಗೊತ್ತಾ, ಯೂಶಲಿ ಯೂಶಲಿ ಫ್ಯಾನ್ ಇಲ್ಲದೆ ಇರುತ್ತೆ. ಅಂದ್ರೆ ಸಮ್ಟೈಮ್ಸ್ ಬಿಸಿಲಿದ್ದಾಗ ಗಾಳಿ ಇರಲ್ಲ, ಹಾಗಾಗಿ ಪ್ರಯಾಣಿಕರಿಗೂ ಮತ್ತು ಏನು ಈ ಆಟೋ ಕಿಂಗ್ ರಾಜ ಅವ್ರಿಗೂ ಕೂಡ ಫ್ಯಾನ್ ಇರುವಂಥದ್ದು. ನಿಮ್ಮ ಮೊಬೈಲ್ ಏನಾದರೂ ಚಾರ್ಜ್ ಹಾಕಬೇಕು ಅನ್ನುವಂಥದ್ದು ಎಮರ್ಜೆನ್ಸಿಲಿ ಇದ್ರೆ ನಿಮಗೆ ಮೊಬೈಲ್ ಕೂಡ ಇರುವಂಥದ್ರ ಜೊತೆಗೆ ಸಾಂಗ್ ಕೇಳ್ಬೋದು. ತಾವು ಯಾವ ಸಾಂಗ್ ಬೇಕಾದರೂ ಕೇಳ್ಬೋದು. ಹಿಂದಿ, ಕನ್ನಡ, ಇಂಗ್ಲೀಷ್, ತೆಲುಗು, ತಮಿಳ್ ಯಾವುದೇ ಭಾಷೆದು ಕೂಡ ಆಗಿರ್ಬೋದು. ಅದ್ರ ಜೊತೆಗೆ ಮಲ್ಲಿಗೆ ಹೂವು, ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ ಅಂತಂದ್ರೆ ಹೂ ಬೇಕಲ್ವಾ? ಸೊ ಹಾಗಾಗಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಕೂಡ ಹೂವನ್ನ ಇವರು ಇಲ್ಲಿ ತರುವಂಥದ್ದು. ಇನ್ನು ಮೇನ್ ಆಗಿ ನಾವು ನೋಡ್ಬೇಕಾದಂಥದ್ದು ಅಂತಂದ್ರೆ ಬೆಂಗಳೂರಿಗೆ ಎಷ್ಟೋ ಜನ ಹೊಸಬ್ರು ಬಂದಿರ್ತಾರೆ, ಅವ್ರಿಗೆಲ್ಲ ಭಯ ಇರುತ್ತೆ ಯಾವ ಏರಿಯಾ ಎಲ್ಲಿ ಅಂತ ಗೊತ್ತಾಗಲ್ಲ. ಸೊ ಅವ್ರಿಗೆಲ್ಲ ಗೊತ್ತಾಗ್ಲಿ ಅನ್ನೋ ಕಾರಣದಿಂದಲೇ ಇಲ್ಲಿ ಬೆಂಗಳೂರು ಸಂಪೂರ್ಣ ಮಾಹಿತಿ ಇಲ್ಲಿರುವಂಥದ್ದು. ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ನಾವು ಎಲ್ಲಿದ್ದೀವಿ, ಯಾವ ಏರಿಯಾದಿಂದ ಇದಾದ್ಮೇಲೆ ನೆಕ್ಸ್ಟ್ ಯಾವ ಏರಿಯಾ ಬರುತ್ತೆ ಅಂತ ಅಂದ್ರೆ ಬೆಂಗಳೂರಿನ ಸಂಪೂರ್ಣ ಮ್ಯಾಪ್ ಇಲ್ಲಿ ಹಾಕಿರುವಂಥದ್ದು. ಸೊ ಒಟ್ನಲ್ಲಿ ಈ ಆಟೋಕ್ಕೆ ನೀವೇನಾದ್ರೂ ಕಾಲಿಟ್ರೆ,
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ನೀವೇನಾದ್ರೂ ಈ ಆಟೋದಲ್ಲಿ ಕಾಲಿಟ್ರೆ ಸಂಪೂರ್ಣವಾಗಿ ಲಕ್ಸುರಿಯಸ್ ಆಗಿ ಸೇಫ್ ಆಗಿ ಸಂತೋಷದಿಂದ ನಿಮ್ಮ ಪ್ಲೇಸ್ನ ತಲುಪಬಹುದು. ಹಾಗಾದ್ರೆ ಈ ಆಟೋವನ್ನ ಈ ರೀತಿಯಾಗಿ ರೆಡಿ ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನ ರಾಜ, it means ಅವರು ನಾ ಮಾತಾಡ್ಸ್ತಾ ಹೋಗ್ತೀನಿ. ಈ ಆಟೋ ಕಿಂಗ್ನ ಅವ್ರ ಹೆಸರು, ಅವ್ರ ಪರಿಚಯನ ಮಾಡ್ತಾ ಹೋಗೋಣ. ಸರ್, ಮೊದಲನೇದಾಗಿ ನಿಮ್ಮ ಹೆಸರು, ನಿಮ್ಮ ಪರಿಚಯನ ನೀವೇ ಮಾಡ್ಕೊಳ್ಳಿ.
ಮಣಿವೇಲ್ ಅಂತೇಳಿ. ಸೊ ನಾವು ಬೆಳೆದಿರೋದೆಲ್ಲ ಬೆಂಗಳೂರಲ್ಲೇ ಬೆಳೆದಿರೋದು. ಸೊ ನಾನು ಮೂರು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಹಾಂ, ಆ ಮೂರು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಸೊ ನನಗೆ ರೋಲ್ಸ್ ರಾಯ್ಸ್ ಕಾರ್ ಓಡಿಸ್ಬೇಕಂದ್ರೆ ತುಂಬ ಆಸೆ. ಸೊ ಅದನ್ನು ಇನ್ನು ಇಲ್ಲಿ ಗಂಟ ನಾನು ನೋಡಿಲ್ಲ ಡೈರೆಕ್ಟಾಗಿ. ಸೊ ನಮ್ಮ ಕಾರ್ನೇ ಇದು ಆಟೋ ಅಲ್ಲ, ರೋಲ್ಸ್ ರಾಯ್ಸ್ ಕಾರ್ ಥರನೇ ನಾವು ಮೇಂಟೈನ್ ಮಾಡ್ಕೋಬೇಕು, ರಾಯಲ್ ಆಗಿ ಮೇಂಟೈನ್ ಮಾಡಬೇಕು. ನಾವು ಕಸ್ಟಮರ್ನ ರಾಯಲಾಗಿ ಕರ್ಕೊಂಡು ಹೋಗ್ಬೇಕು, ಆಟೋ ಹತ್ತಿದಂಥ ಫೀಲ್ ಬರಬಾರ್ದು ಅಂತ ಇಲ್ಲಿ ನಾವು ಒಂಚೂರು ಲಕ್ಸುರಿಯಾಗಿ ಕರ್ಕೊಂಡು ಹೋಗೋಣ. ಅವ್ರು ಕೊಡೋದು ಮೂವತ್ತು ರೂಪಾಯಿನ ಇರಲಿ, ನಾವು ಏನು ಕೆಲಸ ಮಾಡ್ತೀವೋ ಅದನ್ನು ಎಂಜಾಯ್ ಮಾಡಿ ಮಾಡಿದ್ರೆ ಖಂಡಿತ ಒಂದು ಕ್ರೇಜ್ ಬಂದೇ ಬರುತ್ತೆ. ಸೊ ನಾವು ಇದನ್ನು ಲವ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಆ ಥರ ರೆಡಿ ಮಾಡಿಸ್ಕೊಂಡಿದ್ದೀನಿ.
ಸರ್, ಈಗ ಎಲ್ರಿಗೂ ಪ್ರೇರಣೆ ಅಂತಂದ್ರೆ ಒಬ್ರಲ್ಲ ಒಬ್ರು ಇದ್ದೇ ಇರ್ತಾರೆ. ಸೊ ತಮ್ಗೆ ಈ ರೀತಿಯಾದಂಥ ಆಟೋನ ಮಾಡಿ ಜನರಿಗೆ ಒಂದು ಸಂತೋಷವನ್ನ ನೀಡುವಂಥದ್ದಕ್ಕೆ ಪ್ರೇರಣೆ ಆಗಿರುವಂಥವ್ರು ಯಾರು?
ಹೌದು ಸರ್, ನಮಗೆ ಪ್ರಯಾಣ ಇರೋದು ಸಿಪಾಯಿ ಗೋಪಾಲ್ ಅಂತೇಳಿ. ಸೊ ಅವರ ಒಂದು ಇನ್ಫೆಕ್ಷನ್ನಿಂದ ನಾನು ಈ ಥರ ಮಾಡ್ಕೊಂಡಿರೋದು. ಸೊ ಅವರು ಕೂಡ ಯಾವುದೇ ಒಂದು ವಾಹನ ಆಗಲಿ ಅಷ್ಟೇ ನೀಟಾಗಿ ಮಾಡಿಕೊಂಡಿರ್ತಾರೆ. ಸಿಪಾಯಿ ಕಾರ್ ಸಿಟಿ ಅಂತ ರಾಜಾಜಿನಗರದಲ್ಲಿ ಇದೆ ಅದು. ಸೊ ಅವರು ಅವರು ಕೂಡ ಇಷ್ಟೇ ನೀಟಾಗಿ ಮಾಡ್ಕೊಂಡಿರ್ತಾರೆ. ಸೊ ಅವರ ಇನ್ಫೆಕ್ಷನ್ ತೊಗೊಂಡು ನಾವು ಈ ಥರ ಮಾಡ್ಕೊಂಡಿದ್ವಿ ನೋಡಿ.
ಸರ್, ಯಾವ ರೀತಿಯಾಗಿ ಕಸ್ಟಮರ್ಸ್ ಬಂದಿರೋರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ತಮ್ಗೆ? ಅಂದ್ರೆ ಒಂಥರ ಡಿಫ್ರೆಂಟ್ ಆಗಿರೋದ್ರಿಂದ.
ಮ್ಯಾಮ್, ಫಸ್ಟ್ ಕಸ್ಟಮರ್ ನೋಡಿ, ಕಸ್ಟಮರ್ ನಾ ಬಂದೇಟಿಗೆ ಫಸ್ಟು ನಾನು ಹೇಳೋದು ನಮಸ್ಕಾರ ಅಂತ. ಅದು ಯಾರು ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ, ಗಾಡಿಯಿಂದ ಇಳಿದು ಸರ್ ನಮಸ್ಕಾರ ಬನ್ನಿ ಸರ್ ಅಂತ ಕೂತ್ಕೊತೀನಿ. ಕೂರಿಸ್ಬಿಟ್ಟು ಆಮೇಲೆ ಅವ್ರ ಹತ್ರ ಒ ಟಿ ಪಿ ಕೇಳ್ತೀನಿ. ನಾವು ಕೇರ್ಲೆಸ್ಸಾಗಿ ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಫಸ್ಟು ಒಂದು ರೆಸ್ಪೆಕ್ಟು, ಒಂದು ಏನಂತ ಹೇಳಿದ್ರೆ, ಒಂದು ದೊಡ್ಡವರಾಗಿರ್ತಾರೆ, ಚಿಕ್ಕವರಾಗಿರ್ತಾರೆ, ಸಾಹುಕಾರಾಗಿರ್ತಾರೆ, ಬಡವರಾಗಿರ್ತಾರೆ, ಫಸ್ಟು ಅವ್ರಿಗೆ ಗೌರವ ಕೊಡ್ತೀನಿ. ಇಳಿದಾದ್ಮೇಲೆ ಪ್ರತಿಯೊಂದು ಕಸ್ಟಮರ್ ನಾನು ದೇವ್ರ ಕೈ ಮುಗಿತೀನಿ ಎಲ್ಲೋ, ನಮ್ಮ ಗ್ರಾಹಕರಿಗೆ ಖಂಡಿತವಾಗಿ ನಾನು ಕೈ ಮುಗಿತೀನಿ ಪ್ರತಿಯೊಂದು ಕಸ್ಟಮರ್ಗೂ.
ಸರ್, ಅವ್ರು ಏನ್ ಹೇಳ್ತಾರೆ ನಿಮ್ಮ ಇದೆಲ್ಲ ವ್ಯವಸ್ಥೆಯನ್ನ ನೋಡ್ದಾಗ?
ಅವರು ಕೈ ಮುಗಿದೇಟಿಗೆ ಅವರೇ ಒಂಥರ ಎರಡು ನಿಮಿಷ ಸರ್ ಇದು ಈ ಈ ಥರ ಆಟೋದವ್ರು ಯಾರು ಮಾಡಲ್ಲ ಸರ್, ನೀವೇ ಫಸ್ಟ್ ಮಾಡ್ತಾ ಇರೋದು ಅಂತ ಅವರೇ ಖುಷಿಯಾಗಿರ್ತಾರೆ. ಸೊ ಒಳಗಡೆ ಬರೋಕ್ಕಿಂತ ಮುಂಚೆನೇ ಖುಷಿಯಾಗಿರ್ತಾರೆ, ನಮ್ಮ ದೇವಸ್ಥಾನದ ಒಳಗಡೆ ಎಂಟ್ರಿ ಬರೋಕ್ಕಿಂತ ಮುಂಚೆನೇ ಖುಷಿಯಾಗಿರ್ತಾರೆ. ಸೊ ಆ ಆ ರೀತಿ ಸ್ವಾಗತ ಮಾಡ್ತೀನಿ.
ಆ, ಒಂದಷ್ಟು ಆಟೋ ಚಾಲಕರಿಗೆ ಬೇರೆಯವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಬೇರೆಯವ್ರಿಗೆ ಅಂದರೆ ಒಂದು ಆಟೋ ಡ್ರೈವರ್ಗೆ ಒಂದು ನಾಲ್ಕೈದು ಮಾತನ್ನ ಬಿಡಬೇಕು. ಏನಂತ ಅಲ್ಲ, ಏನೇನಂತ ಹೇಳಿದ್ರೆ ಬರಲ್ಲ ಅಂತ ಬರಲ್ಲ ಅಂತ ಮಾತು ಬಿಡಬೇಕು, ನೋ ಎಂಟ್ರಿ ಅಂತ ಮಾತು ಬಿಡಬೇಕು, ನಾಲ್ಕು ಜನ ಇದ್ದಾರೆ ಅಂತ ಮಾತು ಬಿಡಬೇಕು, ಮತ್ತು ಅಲ್ಲಿಂದ ಬಿಟ್ಟರೆ ಖಾಲಿ ಬರಬೇಕು ಆ ಮಾತೆಲ್ಲ ಬಿಡಬೇಕು. ಈ ಮಾತೆಲ್ಲ ಬಿಟ್ಟರೆ ಜೀವನದಲ್ಲಿ ಅವ್ರು ಮುಂದೆ ಬರ್ತಾರೆ.
ಆ, ಕೆಲವೊಬ್ರು ಭಯ ಪಡ್ತಾರೆ ಹೆಣ್ಮಕ್ಳೆಲ್ಲ ರಾತ್ರಿ ಟೈಮಲ್ಲಿ ಹೋಗೋದಕ್ಕೆ. ಸೊ ನಿಮ್ಮ ಆಟೋದಲ್ಲಿ ತುಂಬಾ ಸ್- ಆ, ಎಲ್ಲ ರೀತಿಯಾದಂತಹ ಫೆಸಿಲಿಟಿ ಇದೆ, ಇನ್ಕ್ಲೂಡಿಂಗ್ ವೈಫೈ ಆಗಿರ್ಬೋದು, ಸಾಂಗ್ಸ್ಗಳಾಗಿರ್ಬೋದು, ಎಲ್ಲ ರೀತಿಯಾಗಿದೆ.
ಮ್ಯಾಮ್, ನಮ್ಮ ಡೀಟೇಲ್ಸ್ ಎಲ್ಲ ಅದರಲ್ಲಿ ಇರ್ತದೆ, ನಮ್ಮ ಇನ್ಸ್ಟಾಗ್ರಾಮ್ I D ಇರ್ತದೆ, ಡೀಟೇಲ್ಸ್ ಇರ್ತದೆ, ಫೋನ್ ನಂಬರ್ ಇರ್ತದೆ. ಸೊ ನೀವು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಆಟೋದ ಅಂತಂದು ಹೇಳಿದ್ರೆ ಬೇರೆ ಆಟೋ ಎಲ್ಲ ಮೆಮೊರಿ ಬೇರೆ ಆಟೋ ಹತ್ತಿದ್ರೆ ಅಯ್ಯೋ ಯಾವ ಆಟೋದಲ್ಲಿ ಹೋಗಿದೆ ಅಂತ ಸ್ವಲ್ಪ ಕನ್ಫ್ಯೂಷನ್ ಆಗಿಬಿಡ್ತದೆ. ನಮ್ಮ ಆಟೋ ಹತ್ತವ್ರಿಗೆ ಇವತ್ತೆಲ್ಲ ಎರಡು ತಿಂಗಳ ಎರಡು ತಿಂಗಳು ಎರಡು ವರ್ಷ ಆದ್ರೂ ಸೂಪರ್ ಮ್ಯಾನ್ ಆ ಸೂಪರ್ ಮ್ಯಾನ್ ಆಟೋ ಅಂದರೆ ನಿಮ್ಗೆ ಗೂಗಲ್ ಹುಡುಗರು ಸಿಕ್ಬಿಡ್ಬೇಕು. ಸೊ ಏನೇ ಒಂದು ಮಿಸ್ ಆಗಲಿ, ನಮ್ಮ ಗಾಡಿ ಒಳಗಡೆ ಏನೇ ಒಂದು ಐಸ ಐಟಮ್ ಮಿಸ್ ಆದರೂ ಕೂಡ ಅವ್ರ ಮನೆಗೆ ತೊಗೊಂಡೋಗಿ ಕೊಡ್ತೀನಿ ನಾನು.
Thank you. ನೋಡಿದ್ರಲ್ಲ ಸೂಪರ್ ಮ್ಯಾನ್ ಈ ಆಟೋದ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅವ್ರದ್ದು. ಸೊ ತುಂಬ ಸ್ಪೆಷಲ್ ಆಗಿದೆ, ತುಂಬ ಲಕ್ಸುರಿಯಸ್ ಆಗಿದೆ. ಯಾಕಂತಂದ್ರೆ ಮೊಬೈಲ್ ಚಾರ್ಜ್ ಆದರೆ ಚಾರ್ಜ್ಗೆ ಹಾಕೋಬಹುದು, ಶೆಕೆ ಆಗ್ತಾ ಇದ್ರೆ ಫ್ಯಾನ್ ಹಾಕೋಬಹುದು, ಬೋರ್ ಆಗ್ತಾ ಇದ್ರೆ ಸಾಂಗ್ ಕೇಳ್ಬೋದು. ಅದ್ರ ಜೊತೆಗೆ ನಮ್ಗೆ ನೆಟ್ವರ್ಕ್ ಸಿಗ್ತಿಲ್ಲ ಅಂತಂದ್ರೆ ವೈಫೈ ಕೂಡ ಅವೈಲೇಬಲ್ ಇದೆ. ವೈಫೈ ಹಾಕೊಂಡು ಸಖತ್ತಾಗಿ ಹಾಡು ಕೇಳ್ಕೊಂಡು ನಾವು ಹೋಗ್ಬೇಕಾಗಿರುವಂತಹ ಸ್ಥಳಕ್ಕೆ ಆರಾಮಾಗಿ ತಲುಪ್ಬೋದು. ಇಷ್ಟೆಲ್ಲ ಫೆಸಿಲಿಟಿಗಳು ಪ್ರತಿಯೊಂದು ಆಟೋದಲ್ಲಿ ದೊರೆತ್ರೆ ಇವತ್ತಿನ ಕಾಲಮಾನದಲ್ಲಿ ಯಾವುದೇ ರೀತಿಯಾದಂತಹ ಭಯ, ಮಹಿಳೆಯರು ಭಯ ಪಡುವಂತ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಮಾತಾಗಿರುವಂಥದ್ದು. ಆದಷ್ಟು ಇದೇ ರೀತಿಯಾಗಿ ಇನ್ನಷ್ಟು ಜನರಿಗೆ ಈ ಈ ಆಟೋ ರಾಜ ಅವರ ಸೇವೆ ಸಲ್ಲಿಸಲಿ ಅನ್ನುವಂಥದ್ದು ನಮ್ಮ Vistara News ನ ಆಶಯವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Vistara News, Bengaluru.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.